ಮಾತೆ ಆಟೋ ತಗೊಳ್ಸಿ, ಆಟೋ ಓಡಿಸಿ ಅಂತ ಕೇಳ್ತಾರೆ. ದುಡ್ಡು ಯಾರು ಕೊಡ್ತಾರೆ? ಅವ್ರ ಅಪ್ಪ ಕೊಡ್ತಾನ ದುಡ್ಡು? ಈ ಗಾಡಿಲಿ ಹೋಗ್ಬೇಕಾದಾಗ ಈ ಆಟೋದವರು ಗೊತ್ತಾಗತ್ತೆ ಅವ್ರಿಗೆ, ನಾವು ರ್ಯಾಪಿಡ್ ಅವರು ಇಲ್ಲ ಓಲಾ ಊಬರ್ ಅಂತ ಗೊತ್ತಾಗತ್ತೆ, ಬಂದು ಚಮಕ್ ಕೊಡ್ತಾರೆ. ಹಂಗೂ.
ನಿಮ್ಮ ಹೆಸರು?
ಶ್ರೀನಿವಾಸ್ ಅಂತ.
ಸರ್, ಎಷ್ಟು ದಿವಸದಿಂದ bike taxi ಮಾಡ್ತೀವಿ?
ಸರ್, ನಾನು 2 ವರ್ಷದಿಂದ ಮಾಡ್ತಾ ಇದ್ದೀನಿ.
ಸೊ ಈಗ bike taxi ಇವಾಗ 15 ದಿವಸದಿಂದ ಸದ್ಯಕ್ಕೆ ಸ್ಟಾಪ್ ಮಾಡಿದ್ದಾರೆ, ಏನು ಅನಿಸ್ತಿದೆ ನಿಮ್ಮ ಅಭಿಪ್ರಾಯ?
ಸರ್, ತುಂಬ ಪ್ರಾಬ್ಲಮ್ಮು ಆಯಿತಾ. Nanu M.Com ಮಾಡಿದ್ದೀನಿ, Government job M.Com government ಜಾಬ್ಗೆ ಸಿಗತ್ತೆ ಅಂದ್ಬಿಟ್ಟು ಮೈಸೂರಿಂದ ಇಲ್ಲಿ ಬಂದಿದ್ದೀನಿ ನಾನು. ಸೊ ಇಲ್ಲಿ ಯಾವುದೂ ಸಿಗಲಿಲ್ಲ ಕೆಲಸ ನನಗೆ. ಬೇಸಿಕ್ಲಿ ನನಗೆ 30,000 ರೂಪಾಯಿ ಕಮಿಟ್ಮೆಂಟ್ ಬೇಕೇ ಬೇಕು ನನಗೆ. ಯಾಕಂದ್ರೆ ನನಗೆ ಗೌರ್ಮೆಂಟ್ ಜಾಬ್ಗೆ ಅಂತ ಇಲ್ಲಿ ಮಾಡೋಕ್ಕಂತ ಬಂದೆ, ಬಟ್ ಅಲ್ಲಿ ಅಮೌಂಟು ತುಂಬ ಜಾಸ್ತಿ ಕೇಳಿದ್ರು, ಅದು ನನ್ನ ಕೈಲಿ ಕೊಡೋಕ್ಕಾಗಲಿಲ್ಲ. ಸೊ ಇದೇ ನನ್ನ ಫಸ್ಟ್ ಜಾಬ್. ನಾನು ಬೆಂಗಳೂರು ಬಂದಾಗ ಇದೇ ಫಸ್ಟ್ ಜಾಬ್ ನಾನು ಮಾಡ್ತಾ ಇರೋದು. ಹೆಂಗೋ ನಾನು ಕಷ್ಟಪಟ್ಟಾದ್ರೂ ಮಾಡಿಕೊಂಡು ಡೈಲಿ 35 ರೈಡ್ ಹೊಡಿತೀವಿ. ನಮ್ಗೆ ಗೊತ್ತು ಎಷ್ಟು ಕಷ್ಟ, ಹುಚ್ಚಾಗೋಕ್ಕೂ ನಮ್ಗೆ ಟೈಮ್ ಸಿಗೋದಿಲ್ಲ. ಕಸ್ಟಮರ್ನ ನಾವು ರೀಚ್ ಮಾಡ್ತೀವಿ. ಕೆಲವೊಂದು ಕಸ್ಟಮರೆಲ್ಲ ಬೇಗ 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 ಹೋಗಿ ಅಂತಾರೆ.
ಹೇಳ್ಬೇಡಿ.
ಹೌದಾ? ಸಾರಿ ಸರ್.
ಇದು ಒಳಗಡೆ ಹಾಕತ್ತಿ.
ಹಾಂ, ಸರಿ, ಆಯ್ತು.
ಸರಿ, ನೀವಂದ್ರೆ MCom ಮಾಡಿದೀನಿ ಅಂತ ಹೇಳಿದ್ರಲ್ವಾ?
ಹೌದು.
ಸುಮಾರು ಜನ ಹೇಳ್ತಾರೆ ಈಗ bike taxi ಮಾಡೋರಿಗೆ ಈಗ ಏನು ಓದಿರಲ್ಲ, ಸೊ ಅದಕ್ಕೆ bike taxi ಬಂದ್ ಮಾಡ್ತಾರೆ. ನೀವು ಹೇಳ್ತಿದ್ರೆ MCom ಮಾಡಿದೀನಿ.
ಹೌದು, ಯಾಕೆ MCom ಮಾಡಿದವರು ಮಾಡಬಾರ್ದಾ?
ಅದೇ ಯಾಕೆ ಈ ಕೆಲಸ ಚೂಸ್ ಮಾಡ್ಕೊಂಡ್ರಿ?
ಯಾಕಂದ್ರೆ ನನಗೆ ಇದು ಕನ್ವೀನಿಯಂಟ್ ಆಗಿದೆ. ನನಗೆ ಬೇರೆ ಜಾಬ್ಗೆ ಹೋದ್ರೆ ನನಗೆ 25ರಿಂದ 24 ಸಿಗ್ತವೆ. ಒಂದು ವರ್ಷ ಆದಮೇಲೆ ಸ್ಯಾಲ್ರಿ ಜಾಸ್ತಿ ಮಾಡ್ತಾರೆ, ಅಲ್ಲಿವರೆಗೂ ನಡಿಬೇಕಲ್ಲ. ನನ್ನ ಕಮಿಟ್ಮೆಂಟ್ ಕರೆಕ್ಟಾಗಿ 30-35 ಸಾವಿರ ರೂಪಾಯಿ ಬೇಕು ನನಗೆ. ಅದ್ರಲ್ಲಿ 1,000 ರೂಪಾಯಿ ಅದು ನನಗೆ ಹೆಚ್ಚು ಕಡಿಮೆ ಆಯಿತು ಅಂದರೆ ನನಗೆ ಆಗೋದಿಲ್ಲ. ಆ ಥರ ಪರಿಸ್ಥಿತಿ ಬಂದಿದೆ. ಸೊ ನನಗೆ ಇದೇ ಕನ್ವೀನಿಯಂಟ್ ಆಗಿದೆ ನಾನು.
ಸೊ ಈಗ ಮುಂದಿನ ದಿನಗಳಲ್ಲಿ bike taxi ಬರಬಹುದು, ಬರ್ದೇನೆ ಇರಬಹುದು, ಹೇಳಕ್ಕಿಲ್ಲ. ಸೊ ಯಾವ್ದು, ಯಾಕಂದ್ರೆ ಈಗ ಸೆಂಟ್ರಲ್ ಗೌರ್ಮೆಂಟ್ ಅವರು ವೈಟ್ ಬೋರ್ಡ್ಗೆ ಪರ್ಮಿಷನ್ ಕೊಟ್ಟಿದ್ದಾರೆ ಅಂತ ಆದೇಶ ಕೊಟ್ಟಿದ್ದಾರೆ. ಸೊ ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ?
ಸರ್, ಬರಲೇಬೇಕು ಸರ್. ನಾವೇನು ಕಳ್ತನ ಮಾಡ್ತಾ ಇಲ್ಲ, ಸುಲಿಗೆ ಮಾಡ್ತಾ ಇಲ್ಲ, ನಮ್ ಕಷ್ಟಪಟ್ಟು ನಾವು ಮಾಡ್ತಾ ಇದೀವಿ. ನಾವು ಇವಾಗ ಎಲ್ಲ ಆಟೋದವರೆಲ್ಲ ಮಾಡೋದಿಲ್ವಾ? ಅವರೆಲ್ಲ ಏನು ಇಲ್ಲ ಏನು ಇಲ್ಲ ಅಂದ್ಬಿಟ್ಟು ತಿಂಗಳಿಗೆ 2-2 ಸಾವಿರ, 3-3 ಸಾವಿರ, ಎರಡೆರಡು ಮೊಬೈಲ್ ಇಟ್ಕೊಂಡು ಓಡಾಡ್ತಾರೆ. ನಾವು ನಮ್ಗೇನು ಸರ್ ನಾವು ಮಾಡಿದ್ವಿ? ನಾವು ನಾವೇನು ಕೂತ್ಕೊಂಡು ಗಾಡಿ ಓಡಿಸೋ ಒಂದು ಚೂರು ಯಾರು ಈ ಗಾಡಿಲಿ ಹೋಗ್ಬೇಕಾದಾಗ ಈ ಆಟೋದವರು ಗೊತ್ತಾಗತ್ತೆ ಅವ್ರಿಗೆ, ನಾವು ರ್ಯಾಪಿಡ್ ಅವರು ಇಲ್ಲ ಓಲಾ ಊಬರ್ ಅಂತ ಗೊತ್ತಾಗತ್ತೆ, ಬಂದು ಚಮಕ್ ಕೊಡ್ತಾರೆ. ಹಂಗೂ ಕೂಡ ನಾವು ಬೈದಿಂದ ಗಾಡಿ ಓಡಿಸಿ ಯಾಕೆ ಓಡಿಸ್ತೀವಿ ಹೇಳಿ? ಕಸ್ಟಮರ್ ಇರ್ತಾರೆ, ನಾವು ಅಕಸ್ಮಾತ್ ನಮ್ಗೇನು ಹೆಚ್ಚು ಕಡಿಮೆ ಆಗೋಯ್ತು ಅಂದ್ರೆ ನಾಳೆ ದಿವಸ ನಾವೇ ಸಫರ್ ಮಾಡ್ಬೇಕಾಗತ್ತೆ, ಕಸ್ಟಮರ್ ಸಫರ್ ಮಾಡ್ಬೇಕಾಗತ್ತೆ. ಆ ಥರ ಒಂದ್ರಲ್ಲಿ ನಾವು ಗಾಡಿ ಮಾಡ್ಕೊಂಡು ಗಾಡಿ ಓಡಿಸ್ಕೊಂಡು ಈ ಕಡೆ ಎಲ್ಲಾನು ರೀಚ್ ಮಾಡ್ಕೊಂಡು ಕೆಲ್ಸ್ಕೊಂಡು ಮಾಡ್ತಾ ಇದೀವಿ. ಸಡನ್ ಆಗಿ ಈ ಥರ ನಿಲ್ಸ್ಬಿಟ್ರೆ ಎಲ್ಲರಿಗೂ ಪ್ರಾಬ್ಲಮ್ ಆಗುತ್ತೆ ಸರ್. ನಾನು 15 ದಿವಸ ಮನೇಲೆ ಕೂತ್ಕೊಂಡಿದ್ದೀನಿ, ಏನ್ ಮಾಡ್ಬೇಕಂತಾನೆ ಗೊತ್ತಾಗ್ತಾ ಇಲ್ಲ ನನಗೆ. ಸಿಕ್ಕಾಪಟ್ಟೆ ಪ್ರಾಬ್ಲಮ್ ಆಗಿದೆ. ಇವಾಗ ನೋಡಿ, 10ನೇ ತಾರೀಕು ಬಾಡಿಗೆ ಕಟ್ಬೇಕು ನಾನು, 2 ಮಕ್ಳಿದಾರೆ ನನಗೆ, ಸ್ಕೂಲ್ ಫೀಸು ಅದು ಇದು ಅಂದ್ಬಿಟ್ಟು ಸಿಕ್ಕಾಪಟ್ಟೆ ಪ್ರಾಬ್ಲಮ್ ಆಗಿದೆ ಸರ್. ಹೆಂಗೋ ಈ ಕೆಲಸ ಕಷ್ಟಪಟ್ಟು ಮಾಡ್ತಾ ಇದೀವಿ ನಾವು. ಈ ಆಟೋದವ್ರು ಆದ್ರೆ ಆರಾಮಾಗಿ ಕೂತ್ಕೊಂಡು ಗಾಡಿಗಳು ಓಡಿಸ್ಕೊಂಡು ಹೋಗ್ತಾ ಇರ್ತಾರೆ. ನಮ್ದು ಹಂಗಲ್ವಲ್ಲ. ಇವಾಗ ನಾವು ಕರೆಕ್ಟಾಗಿ ಹೋಗ್ತಾ ಇದ್ರು ಬೇರೆಯವ್ರು ಯಾರು ಕರೆಕ್ಟಾಗಿ ಬರಲ್ವಲ್ಲ. ಹಂಗೂ ನಾವು ಎಚ್ಚರಿಕೆ ಇಟ್ಕೊಂಡು ನಾವು ಕರೆಕ್ಟಾಗಿ ಟ್ರಾಫಿಕ್ ರೂಲ್ಸ್ ಎಲ್ಲ ಪಾಲಿಸ್ಕೊಂಡು ನಾವು ಕರೆಕ್ಟಾಗಿ ನಾವು ಈ ಕಸ್ಟಮರ್ನ ರೀಚ್ ಮಾಡ್ತೀವಿ ನಾವು.
ಸರಿ, ನೀವಂದ್ರೆ ಈಗ ನಾವು ರೂಲ್ಸ್ ಅಂಡ್ ರೆಗ್ಯುಲೇಷನ್ ಎಲ್ಲ ಫಾಲೋ ಮಾಡ್ತಿದ್ದೀವಿ.
ಹೌದು.
ಸೊ ಒಂದಷ್ಟು ಜನ ಎಲ್ಲ ಹೇಳೋದೇನಪ್ಪ, ಇದ್ರಲ್ಲಿ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಎಲ್ಲ ಸೇಫ್ಟಿ ಇಲ್ಲ ಅಂತ.
ಯಾಕೆ ಸೇಫ್ಟಿ ಇಲ್ಲ? ಯಾವ್ದ್ರಲ್ಲಿ ಸೇಫ್ಟಿ ಇದೆ ಸರ್? ಆಟೋದಲ್ಲಿ ಸೇಫ್ಟಿ ಇಲ್ವಾ?
ಅದಿದೆಯಾ? ಇವಾಗ ಆಟೋದಲ್ಲಿ ಎಷ್ಟೋ ಕಡೆ ಆಕ್ಸಿಡೆಂಟ್ ಆಗಿದೆ. ಇವಾಗ ಬೇಡ, ಒಂದು ಒಂದು 6 ತಿಂಗಳಿಂದ ನಾಗವಾರದಲ್ಲಿ ಕಸ್ಟಮರು ಮತ್ತು ಅವ್ರ ಮಗಳು ಟಿಪ್ಪರ್ ಹೊಡೆದು ಆಟೋದ ಸ್ಪಾಟ್ ಆಗೋದ. ಅವ್ರ ಅಮ್ಮಂಗೆ ಕಾಲು ಕಟ್ಟಾಗಿ ರಾಡ್ ಹಾಕಿದ್ದಾರೆ, ಅವ್ರ ಮಗಳು ಏಟಾಗಿದೆ. ಇದನ್ನ ಯಾರು ಕೊಡ್ತಾರೆ? ಅದು ಆಕ್ಸಿಡೆಂಟ್ ಅಲ್ವಾ? ಏನ್ ಸೇಫ್ಟಿ ಇದೆ? ಇವಾಗ ಕಾರೇ ತಗೊಳ್ಳಿ ಸರ್, ಯಾಕಂದ್ರೆ ಆಕ್ಸಿಡೆಂಟ್ ಆಗೋದೇ ಇಲ್ವಾ ಅದರಲ್ಲಿ? ಸತ್ತೇ ಇಲ್ವಾ ಕಾರಲ್ಲಿ? ಬೇಡ, ಬಸ್ಸಲ್ಲಿ ತಗೊಳ್ಳಿ, ಯಾಕೆ ಆಕ್ಸಿಡೆಂಟ್ ಆಗಿಲ್ವಾ? ಏನ್ ಸೇಫ್ಟಿ ಇದೆ? ಎಲ್ಲಾದ್ರಲ್ಲೂ ಸಾಯ್ತಾರೆ, ಏನ್ ಮಾಡೋಕ್ಕಾಗಲ್ಲ. ಇವಾಗ ಗಾಡಿ ತಗೊಂಡಿರ್ತಾರಲ್ವಾ, ಟೂ ವೀಲರ್ ತಗೋತಾರಲ್ವಾ, ಯಾರು ಕೆಳಗಡೆ ಬಿದ್ದೇ ಇಲ್ವಾ? ಕೆಳಗಡೆ ಬಿದ್ದೇ ಇಲ್ವಾ? ತಿರ್ಗಾ ಮತ್ತೆ ಎದ್ದು, ಇಲ್ಲ ಅಪ್ಪ ನಾನು ಆಕ್ಸಿಡೆಂಟ್ ಆಗೋಯ್ತು, ನಾನು ಗಾಡಿನೇ ಓಡಿಸಲ್ಲ, ಟೂ ವೀಲರೇ ಓಡಿಸಲ್ಲ ಅಂತ ಹೇಳ್ತಾರಲ್ವಾ? ತಿರ್ಗಾ ಮತ್ತೆ ಗಾಡಿ ಟೂ ವೀಲರ್ ಓಡಿಸೋದಿಲ್ವಾ? ಯಾಕೆ ಓಡಿಸೋದಿಲ್ಲ? ಹಂಗೆ ಎಲ್ಲಾದ್ರಲ್ಲೂ ಆಕ್ಸಿಡೆಂಟ್ ಆಗುತ್ತೆ, ಏನು ಮಾಡೋಕ್ಕಾಗಲ್ಲ ಸರ್. ನಾವು ಟೂ ವೀಲರೇ ಓಡಿಸ್ತೀವಿ, ಹಂಗನ್ಸ ನಾವು ಬಿದ್ವಿ ಅಂದ್ಬಿಟ್ಟು ತಿರ್ಗಾ ಮತ್ತೆ ಟೂ ವೀಲರ್ ಬೇಡಪ್ಪ ಅಂದ್ಬಿಟ್ಟು ನಾನು ಕಾರಲ್ಲಿ ಹೋಗೋಕ್ಕಾಗತ್ತಾ? ಆಗೋದಿಲ್ಲ. ಎಲ್ಲಾದ್ರಲ್ಲೂ ಯಾವ್ದ್ರಲ್ಲೂ ಸೇಫ್ಟಿ ಇಲ್ಲ. ಲೆಕ್ಕ ನೋಡಿದ್ರೆ ಈ ಹುಡುಗಿರಿಗೆ, ಹೆಂಗಸ್ರಿಗೆ ಬೈಕಲ್ಲೇ ಅವ್ರಿಗೆ ಸೇಫ್ಟಿ. ಯಾಕೆ ಹೇಳಿ? ನಾವು ಓಡಿಸ್ತಾ ಇರ್ತೀವಿ, ಈಗ ಸುತ್ತಮುತ್ತ ಪೀಪಲ್ಗಳು ಇರ್ತಾರೆ, ಪಬ್ಲಿಕ್ ಇರ್ತಾರೆ. ನಾವೇನೇ ಮಾಡಿದ್ರು ನಾವು ಗೊತ್ತಾಗುತ್ತೆ. ಒಂದೇ ಒಂದು ಸ್ವಲ್ಪ ಹೆಲ್ಪ್ ಹೆಲ್ಪ್ ಅಂದ್ರೆ ಸಾಕು, ಬಂದ್ಬಿಡ್ತಾರೆ, ಎಲ್ಲ ಅಟ್ಯಾಕ್ ಮಾಡ್ಬಿಡ್ತಾರೆ. ಆಟೋದಲ್ಲಿ ಹಂಗಾಗತ್ತಾ? ಕಾರಲ್ಲಿ ಹಂಗಾಗತ್ತಾ? ಇಲ್ಲ. ಗ್ಲಾಸ್ ಏರ್ಸ್ಕೊಂಡ್ರೆ ಮುಗ್ದೋಯ್ತು. ಇವಾಗ ನೋಡಿ, ಕ್ಯಾಬಲ್ಲಿ ಮರ್ಡ್ರು ರೇಪ್ ಆಗಿದೆ, ಏನ್ ಸೇಫ್ಟಿ ಇದೆ ಅದರಲ್ಲಿ? ಲೆಕ್ಕ ನೋಡಿದ್ರೆ ರ್ಯಾಪಿಡೋ ಬೈಕಲ್ಲೇ ಸೇಫ್ಟಿ. ಒಂದೇ ಒಂದು ಪ್ರಾಬ್ಲಮ್ ಅಂದ್ರೆ ಅಕಸ್ಮಾತ್ ಏನಾರು ಯಾರು ಅಡ್ಡ ಬಂದ್ಬಿಡ್ತೋ, ಏನಾರು ಆದಾಗ ಬಿದ್ದಾಗ ಅದೇನು ಮಾಡೋಕ್ಕಾಗಲ್ಲ. ಏನು ಮಾಡೋಕ್ಕಾಗಲ್ಲ.
ಸರ್, ಈಗ ನೀವು ಹೇಳ್ತೀರಾ, ಈಗ ನಿಮ್ಮ ಕಷ್ಟ ನೀವು ಹೇಳ್ಕೊಂಡಿದ್ದೀರಾ.
ಹೌದು.
ಸೊ ಮುಂದಿನ ದಿನಗಳಲ್ಲಿ bike taxi ಬರ್ಬೋದು, ಬರದೇ ಇರ್ಬೋದು. ಬಂದಿಲ್ಲ ಅಂದ್ರೆ ಏನ್ ಮಾಡ್ತೀರಾ?
ಸರ್, ಬಂದಿಲ್ಲ ಅಂದ್ರೆ ಬರ್ಲೇಬೇಕು ಸರ್. ಯಾಕಂದ್ರೆ ನಾವು ಸುಮಾರು 3 ಲಕ್ಷ 4 ಲಕ್ಷ ಇದೀವಿ, ಇದನ್ನೇ ನಂಬ್ಕೊಂಡಿದೀವಿ ನಾವು. ಯಾಕಂದ್ರೆ ನಾವು ಇದಕ್ಕೆ ನಾವು ಕಮಿಟ್ಮೆಂಟ್ ಆಗ್ಬಿಟ್ಟಿದೀವಿ, ನಾವು ಕಮಿಟ್ ಆಗ್ಬಿಟ್ಟಿದೀವಿ. ಯಾಕಂದ್ರೆ ಬೇರೆ ಕೆಲಸಕ್ಕೆ ಇದು ಮಾಡಕ್ ಆಗಲ್ಲ ನಮ್ಗೆ, ಯಾಕಂದ್ರೆ ಅದಕ್ಕೆ ಅಡ್ಜಸ್ಟ್ ಆಗ್ಬಿಟ್ಟಿದೀವಿ ನಾವು. ಇದು ಆಗ್ಲೇಬೇಕು ಸರ್ ಇದು.
ಸರ್ಕಾರದ ಹತ್ರ ಏನ್ ಮನವಿ ಮಾಡ್ಕೊತೀರಾ?
ಸರ್, ದಯವಿಟ್ಟು ರಾಮಲಿಂಗ ರೆಡ್ಡಿ ಸರ್, ದಯವಿಟ್ಟು ಇದಕ್ಕೆ ಅವಕಾಶ ಮಾಡಿಕೊಡಿ. ನಾವು ಎಲ್ಲ ಬದುಕೋತೀವಿ. ಆಟೋದವ್ರು ಒಬ್ಬರೇ ಅಲ್ಲ ಹೊಟ್ಟೆ ತುಂಬೋದು, ಅವ್ರಿಗೆ ಎಲ್ಲ ಸಂಸಾರ ಇರೋದು, ನಮಗೂ ಇದೆ. ನಾವು ಹೊಟ್ಟೆ ತುಂಬೋರು, ನಾವು ಎಲ್ಲ ಮಾಡಬೇಕು. ಆಯ್ತು, ಮಾತೆ ಹತ್ರ ಆಟೋ ತಗೊಳ್ಸಿ, ಆಟೋ ಓಡಿಸಿ ಅಂತ ಕೇಳ್ತಾರೆ. ದುಡ್ಡು ಯಾರು ಕೊಡ್ತಾರೆ? ಅವ್ರ ಅಪ್ಪ ಕೊಡ್ತಾನ ದುಡ್ಡು? ನಮ್ಮ ಇವಾಗ ನೋಡಿ, ಲೆಕ್ಕ ಮಾಡಿ, ನಾವು ಬಾಡಿಗೆಗೆ 10,000 ರೂಪಾಯಿ ನನ್ಗೆ ಕೈ ಕಟ್ಟಕ್ಕಾಗ್ತಾ ಇಲ್ಲ. ಇವಾಗ ಆಟೋ ತಗೊಂಡು ಏನ್ ಮಾಡೋದು? ಎಲ್ಲಿ ಯಾರ ತಲೆ ಹಿಡಿಬೇಕು ನಾನು? ಯಾರ ತಲೆ ಹೊಡಿಬೇಕು ನಾನು? ಯಾರ ಹತ್ರ ಇಸ್ಕೋಬೇಕು ನಾನು? ಅಷ್ಟವ್ರು ಇದ್ರೆ ಕೊಡ್ಲಿ, 2-3 ಲಕ್ಷ ಮಾಡ್ಕೊಡ್ಲಿ, ಓಡಿಸ್ತೀನಿ. ಅವರೇ ತಗೊಳ್ಳಿ, EMI ಅವರೇ ತರ ಮಾಡ್ಕೊಳ್ಳಿ, ಕೊಡ್ಲಿ, ನಾವು ಓಡಿಸ್ತೇವೆ. ಇಲ್ಲ ಅಂತ ಹೇಳ್ದವ್ರು ಯಾರು? ನಮ್ಮ ಹತ್ರ ಇಲ್ಲ, ಏನ್ ಮಾಡೋದು? ಇಲ್ದವ್ರು ಏನ್ ಮಾಡ್ತಾರೆ ಹೇಳಿ ನೋಡೋಣ? ಇದನ್ನೇ ಮಾಡ್ತಾರೆ.
ನಿಮ್ಮ ಹೆಸರು?
ನನ್ನ ಹೆಸರು ಮಾದೇಶ್ ಅಂತ ಬ್ರೋ.
ಎಷ್ಟು ದಿವಸದಿಂದ bike taxi ಮಾಡ್ತೀವಿ?
2 ವರ್ಷದಿಂದ ಮಾಡ್ತಾ ಇದ್ದೀನಿ.
2 ವರ್ಷದಿಂದ. ಸೊ ಈಗ 15 ದಿವಸದಿಂದ bike taxi stop ಆಗಿದೆ. ಸೊ ಹೆಂಗಿದೆ ಪರಿಸ್ಥಿತಿ?
15 ದಿವಸ ತುಂಬ ಕಷ್ಟ ಆಗ್ಬಿಟ್ಟಿದೆ. ಒಂದೊಂದು ರೂಪಾಯಿ ಗಲಿಬೇಕು. ಬೈಕ್ ಟ್ಯಾಕ್ಸಿಯಿಂದ ಮನೆ ನಡೀತಾ ಇತ್ತು. ಈಗ ಒಂದೊಂದು ರೂಪಾಯಿಗೆ 15 ದಿವಸದಿಂದ ಬಸ್ ಹೋಗಬೇಕಾಗಿದೆ. ಯಾವ ಕೆಲಸ ನಮ್ಗೆ ಆಟೋ ಆಗ್ತಿಲ್ಲ. ಬೈಕ್ ಟ್ಯಾಕ್ಸಿ ತುಂಬ ಅನುಕೂಲ ಇತ್ತು ನಮಗೂ ಮನೆಗೂ ಎಲ್ಲದಕ್ಕೂ. ಈಗ ಒಂದೊಂದು ರೂಪಾಯಿ ತುಂಬ ಕಷ್ಟ ಇದೆ, ಒಂದೊಂದು ರೂಪಾಯಿ ಗಲಿಬೇಕಾಗಿದೆ. ಅದರಿಂದ ರ್ಯಾಪಿಡೋ ಬೈಕ್ ಆಯ್ತು ಅಂದ್ರೆ ತುಂಬ ಅನುಕೂಲ ಆಗುತ್ತೆ.
ಈಗ ಸರ್ಕಾರದಿಂದ ಏನ್
ಸರ್ಕಾರದ ಏನು ಮನವಿ ಮಾಡ್ತಾರೆ, ಅವ್ರು ಏನು ಗೈಡೆನ್ಸ್ ಕೊಡ್ತಾರೆ ಫಾಲೋ ಮಾಡ್ತೀರಿ ಬ್ರೋ. ನಾವು ಇಲ್ಲಿಗಲಾಗಿ ಏನು ಮಾಡ್ತಾ ಇಲ್ಲ. ಅವ್ರು ಬುಕ್ ಮಾಡ್ತಾರೆ, ನಾವು ಹೋಗ್ತೀರಿ. ಹಾಗೆ ತೊಂದರೆ ಕೊಡ್ತಾ ಇಲ್ಲ. ಸರ್ಕಾರದ ಅಬ್ಜೆಕ್ಷನ್ ಬರುತ್ತೋ ಅದು ಮಾಡ್ಕೊಂಡು ಹೋಗ್ತೀವಿ ನಾವು. ಕಾನೂನು ಏನು ಥರ ಮಾಡ್ತಾರೆ ಅವರು, ಆ ಥರ ಮಾಡ್ಕೊಂಡು ಹೋಗ್ತೀವಿ ನಾವು.
ನೀವು ನಿಮ್ಗೆ ಏನಾದ್ರು ಲೈಕ್ ಹೇಳ್ಬೇಕಾದ್ರೆ ನಿಮ್ಮ ಕಷ್ಟ ಏನಾದ್ರು?
ಕಷ್ಟ ನಿಮಗೆಲ್ಲ ಗೊತ್ತಿದೆ ಬ್ರೋ. ಇವಾಗ ಬ್ಯಾನ್ ಆದಾಗಿಂದ ಏನೇನು ಆಗಿದೆ, ಎತ್ತಾಗಿದೆ, ಎಷ್ಟು ಅಲಿತಾ ಇದೀರಿ. ಫ್ರೀಡಮ್ ಪಾರ್ಕ್ ಹೋದ್ರೆ ಎಲ್ಲ ಮಾಡಿದ್ರಿ, ಯಾವುದೂ ಮನವಿ ಬಂದಿಲ್ಲ ನಮಗೆ. ನಾವು ನ್ಯೂಸ್ ನೋಡೋದು ಇದೇ ಆಗೋಗ್ಬಿಟ್ಟಿದೆ, ಏನಾಗುತ್ತೆ ಏನಾಗುತ್ತೆ ಅಂತ.
ಬ್ರೋ, ಮುಂದಿನ ದಿನಗಳಲ್ಲಿ bike taxi ಬರ್ಬೋದು, ಬರ್ದೇನೋ ಇರ್ಬೋದು. ಸೊ ಅವಾಗ ಏನು ಮಾಡ್ಬೇಕು ಅಂತ?
ಬ್ರೋ, ಬರ್ದೇ ಬರಲೇಬೇಕು ಬ್ರೋ ನಮಗೆ.
ಬಂದಿಲ್ಲ ಅಂದ್ರೆ ಬಂದಿಲ್ಲ ಅಂದ್ರೆ ಏನ್ ಮಾಡ್ತೀರಾ?
ಬಂದಿಲ್ಲ ಅಂದ್ರೆ ಅದು ಯಾವ ಥರ ಮಾಡಬೇಕು ಆ ಥರ ಮಾಡೋಣ ಬ್ರೋ. ಉಪವಾಸ ಸತ್ಯಾಗ್ರಹ ಆಗಲಿ, ಸ್ಟ್ರೈಕ್ ಆಗಲಿ, ಮತ್ತೊಂದಾಗಲಿ, ಯಾವ ಥರ ಬೇಕೋ ಹೋಗಿ ಮನವಿ ಮಾಡೋಕೆ ಟ್ರೈ ಮಾಡೋಣ. ಬೈಕ್ ಟ್ಯಾಕ್ಸಿ ಬೇಕೇ ಬೇಕು ಬ್ರೋ ನಮಗೆ. ಅದು ಬಿಟ್ಟು ಬೇರೆ ಕಡೆ ನಮ್ಮ ಕೆಲಸ ಮಾಡೋಕ್ಕೂ ಆಗಲ್ಲ. ಕಂಪ್ನಿ
ಏನ್ ಸಮಸ್ಯೆ ಆಗ್ತಿದೆ ಈಗ bike taxi ಇಲ್ಲದೆ?
ಬ್ರೋ?
ಏನ್ ಸಮಸ್ಯೆ ಆಗ್ತಿದೆ ನಿಮ್ಗೆ bike taxi ಇಲ್ಲದೆ?
ಬೈಕ್ ಟ್ಯಾಕ್ಸಿ ಇಲ್ದ್ರೆ ಅದು ಹೇಳ್ತಾ ಇದ್ನಲ್ಲ, ಸಂಸಾರದಿಂದ ತುಂಬ ಸಮಸ್ಯೆ, ಈಚೆ ಕಡೆಯಿಂದ ಗಾಡಿ EMI ಆಗಲಿ, ಪರ್ಸನಲ್ ಪ್ರಾಬ್ಲಮ್ ಆಗಲಿ, ಎಲ್ಲದೂ ತುಂಬ ಸಮಸ್ಯೆ ಆಗ್ತಿದೆ. ಒಂದೇ ಎರಡಲ್ಲ ನಮಗೆ.
ಬೇರೆ ಕೆಲಸ ಮಾಡಿ ಅಂತ ಬೇರೆ ಯಾವ್ದು ಬೇರೆ ಕೆಲಸ ಇದೆ
ಬೇರೆ ಕೆಲಸ ನಮ್ಗೆ ಯಾವ್ದು ವರ್ಕೌಟ್ ಆಗ್ತಿಲ್ಲ ಬ್ರೋ. ನಮ್ಗೆ ಅದು ಯಾವ್ದು ವರ್ಕೌಟ್ ಆಗ್ತಿಲ್ಲ. ಇದಾದ್ರೆ ನಮಗೆ ದಿನ ಇಷ್ಟು ಅಂತ ಮಾಡ್ಬೋದಾಗಿತ್ತು, ವರ್ಕೌಟ್ ಮಾಡ್ಬೋದಾಗಿತ್ತು. ಅದರಿಂದ ಬೇರೆ ಕೆಲಸ ವರ್ಕೌಟ್ ಆಗಲ್ಲ ಬ್ರೋ.
ಈಗ ಡೆಲಿವರಿ ಫೀಲ್ಡ್ ಇದೆ, ಇನ್ನೊಂದು ಮತ್ತೊಂದು ಇದೆ. ಸೊ ಅದನ್ನೆಲ್ಲ ಟ್ರೈ ಮಾಡ್ಬೋದು.
ಅದರೆಲ್ಲ ಆಗಲ್ಲ ಬ್ರೋ ನಮಗೆ, ಡೆಲಿವರಿ ಫೀಲ್ಡಲ್ಲೆಲ್ಲ ಆಗಲ್ಲ.
ಎಷ್ಟು ವರ್ಷದಿಂದ ನೀವು ಮಾಡ್ತೀವಿ bike taxi?
2 ವರ್ಷದಿಂದ ಮಾಡ್ತಾಯಿದ್ದೀವಿ ಬ್ರೋ.
Bike ಟ್ಯಾಕ್ಸಿಯಲ್ಲಿ ಸುಮಾರು ಹೇಳೋದೇನಂದ್ರೆ ಸೇಫ್ಟಿ ಇಲ್ಲ.
ಬ್ರೋ, ಸೇಫ್ಟಿ ಇದೆ ಬ್ರೋ, ಸೇಫ್ಟಿ ಇಲ್ಲ ಅಂತ ಯಾರು ಹೇಳಿದ್ರು ಬ್ರೋ? ನಮಗೂ ಜವಾಬ್ದಾರಿ ಅನ್ನೋದು ಇದೆಯಲ್ವಾ? ಒಂದು ಕಸ್ಟಮರ್ ಬರ್ತಾನೆ, ಕರೆಕ್ಟ್ ಸೇಫಾಗಿ ಕರ್ಕೊಂಡು ನಮ್ಮದು ಜವಾಬ್ದಾರಿ ಇದೆ. ನೀವು ಹೇಳ್ತಾರೆ ನಾವು ಕೇಳೋಕ್ಕಾಗಲ್ಲ ಅದನ್ನು. ನಮಗೂ ಒಂದು ರೆಸ್ಪಾನ್ಸಿಬಿಲಿಟಿ ಇದೆಯಲ್ಲ. ಇವಾಗ ಆಟೋದ ಮತ್ತೆ ಅಲ್ಲೇನು ಸೇಫ್ಟಿ ಇದೆ ಬ್ರೋ? ಅವ್ರ ಜವಾಬ್ದಾರಿ ಇರುತ್ತಲ್ವ ಅವ್ರಿಗೆ. ನಮ್ಮ ಜವಾಬ್ದಾರಿ ನಮಗಿದೆ, ಪ್ಯಾಸೆಂಜರ್ ಕರೆಕ್ಟ್ ಬಿಡ್ಬೇಕು, ನಮ್ಮ ಜವಾಬ್ದಾರಿ ನಮಗೂ ಇದೆ. ಹೇಳ್ತಾರೆ ನಾವು ಕೇಳೋಕ್ಕಾಗಲ್ಲ ಅದನ್ನು.
ಸೊ ಒಂದಷ್ಟು ಜನ ಹೇಳೋದೇನಪ್ಪ ಅಂದ್ರೆ ಹೆಣ್ಮಕ್ಳಿಗೆ ಸೇಫ್ಟಿ ಇಲ್ಲ ಅಂತ ಹೇಳ್ತಾರೆ. ಮತ್ತೆ ಹೆಲ್ಮೆಟ್ ಹಾಕಲ್ಲ, ಹೆಲ್ಮೆಟ್ ಹಾಕಲ್ಲ.
ಬ್ರೋ, ಏನಾಗಿದೆ ಬ್ರೋ ಹೆಣ್ಮಕ್ಳು ಸೇಫ್ಟಿ ಅಂತ ಏನಾಗಿದೆ ಹೇಳಿ? ಹೆಲ್ಮೆಟ್ ಕೊಡ್ತೀರಲ್ಲ ನಾವು, ನಾವೇ ಕೊಡ್ತೀರಿ. ಕಾನೂನು ಪ್ರಕಾರ ಫಾಲೋ ಮಾಡ್ತಾ ಇದ್ರಲ್ಲ ನಾವು.
ಈಗ ಮುಂದಿನ ದಿನಗಳಲ್ಲಿ ಅಕಸ್ಮಾತ್ ಗೌರ್ಮೆಂಟ್ ಅವರು bike taxi ಮಾಡಬೇಕು ಪರ್ಮಿಷನ್ ಕೊಟ್ಟು ಒಂದಷ್ಟು ರೂಲ್ಸ್ ಅಂಡ್ ರೆಗ್ಯುಲೇಷನ್ ತರಬೇಕಂದ್ರೆ ನಿಮ್ಮ ಪ್ರಕಾರ ತರಬೇಕು?
ಏನು ತರ್ಬೇಕು ಅದನ್ನೇ ಹೇಳ್ತಿದ್ದಾರೆ, ಎಲ್ಲ ಗೋಲ್ಡ್ ಮಾಡಬೇಕು ಅಂತ ಏನೋ ಹೇಳ್ತಿದ್ದಾರೆ. ಅದೇನು ಗೈಡ್ಲೈನ್ಸ್ ಕೊಡ್ತಾರೋ ಫಾಲೋ ಮಾಡೋಣ ಬ್ರೋ. ನಾವು ಕಾನೂನು ಪ್ರಕಾರ ಓಡಾಡೋಕ್ಕೆ ನಾವು ಇದು ಮಾಡ್ತೀರಾ, ಅವ್ರೇನು ಗೈಡ್ಲೈನ್ಸ್ ಕೊಡ್ತಾರೋ ಫಾಲೋ ಮಾಡ್ತೀವಿ ನಾವು ಅದನ್ನು.
ಹೇಳಿದ್ರೆ?